ನೌಕರರ ಹಿತವನ್ನ ಕಾಯಲಿಕ್ಕೆ, ಧರ್ಮವನ್ನ ಸಂಸ್ಥಾಪನೆ ಮಾಡಲಿಕ್ಕೆ ಬಹುಶಃ ಕೃಷ್ಣ ಪರಮಾತ್ಮ ಕೃಷ್ಣೇಗೌಡರ ರೂಪದಲ್ಲಿ ಬಂದಿದ್ದಾರೆ ಅಂತ ಅನ್ಕೊಂಡಿದ್ದೀನಿ. ಸರ್ವಾಧಿಕಾರಿ ಆಡಳಿತವನ್ನ ನಿರ್ಮೂಲನೆ ಮಾಡಿ ಸರ್ವರಿಗೂ ಅಧಿಕಾರವನ್ನ ಮಂತ್ರವನ್ನ ಅಲ್ಲಿ ಜಪಿಸಬೇಕಾಗಿದೆ. ಐದು ವರ್ಷದ ಅವಧಿಯಲ್ಲಿ ನಾವು ನೀವೆಲ್ಲ ಏನೇನೆಲ್ಲ ಅನುಭವಿಸಿದೀವಿ ಅಂತ. ಸರ್ಕಾರಿ ನೌಕರ ಸಂಘವನ್ನ ಮೇರಿ ದೇವಾಸಿ ಅಂತಕ್ಕಂಥ ಒಬ್ಬ ಧೀಮಂತ ಮಹಿಳೆ ಕಟ್ಟಿದ್ಲು. ಕಟ್ಟಿರೋ ಉದ್ದೇಶ ಏನ್ ಗೊತ್ತಾ? ನೌಕರರ ಸಮಸ್ಯೆಗಳನ್ನು ಬಗೆಹರಿಸಬೇಕು, ನೌಕರರು ಸುರಕ್ಷಿತವಾಗಿ ತಮ್ಮ ಕೆಲಸ ಕಾರ್ಯಗಳನ್ನು ನಿರ್ವಹಿಸಬೇಕು ಅನ್ನೋ ಉದ್ದೇಶದಿಂದ. ಆ ಧೀಮಂತ ಮಹಿಳೆಯ ಕನಸು ಹಿಂದಿನ ಐದು ವರ್ಷಗಳಲ್ಲಿ ಅದು ನುಚ್ಚು ನೂರಾಯಿತು. ಸರ್ಕಾರಿ ನೌಕರರ ಶೋಷಣೆ ಆಯ್ತು ಹೊರತಾಗಿ ಸರ್ಕಾರಿ ನೌಕರರಿಗೆ ರಕ್ಷಣೆ ಅನ್ನೋದು ಸಿಗ್ಲಿಲ್ಲ. ಈ ಶೋಷಣೆಯಿಂದ ವಿಮುಕ್ತ ಆಗ್ಬೇಕು ಅಂತ ಹೇಳಿದ್ರೆ ಬಹುಶಃ ಆ ಸ್ಥಾನವನ್ನ ಸ್ವೇಚ್ಛಾಚಾರ್ಯನ ಇಳಿಸ್ಬೇಕಾಗಿದೆ, ಸಜ್ಜನರನ್ನ ಆ ಸ್ಥಾನದಲ್ಲಿ ನಾವು ಕೂಡಿಸ್ಬೇಕಾಗಿದೆ. ಸರ್ವಾಧಿಕಾರಿ ಆಡಳಿತವನ್ನ ನಿರ್ಮೂಲನೆ ಮಾಡಿ ಸರ್ವರಿಗೂ ಅಧಿಕಾರವನ್ನ ಮಂತ್ರವನ್ನ ಅಲ್ಲಿ ಜಪಿಸಬೇಕಾಗಿದೆ. ಯಾವುದೇ ಜಾತಿ ಮತಗಳಿಗೆ ಸೀಮಿತ ಆಗ್ಲಾರ್ದಂತಹ ಒಂದು ನೌಕರ ಸಂಘವನ್ನ ಕೆಲವೇ ಕೆಲವು ಪಟಭದ್ರ ಹಿತಾಸಕ್ತಿಗಳು ತಮ್ಮ ಹಿಡ್ ಕಪಿ ಮುಷ್ಟಿಯಲ್ಲಿ ಹಿಡ್ಕೊಂಡಿದ್ದಾವೆ. ಆ ಕಪಿ ಮುಷ್ಟಿಯನ್ನು ಬಿಡಿಸ್ಬೇಕು ಅಂತ ಹೇಳಿದ್ರೆ ಬಹುಶಃ ನೀವು ತಾವು ಭಗವದ್ಗೀತೆಯಲ್ಲಿ ಕೇಳಿದಿರಿ, ಯಾವ ಯಾವಾಗ ನೌಕರರ ಹಿತವನ್ನ ಕಾಯಲಿಕ್ಕೆ, ಧರ್ಮವನ್ನ ಸಂಸ್ಥಾಪನೆ ಮಾಡ್ಲಿಕ್ಕೆ ಬಹುಶಃ ಕೃಷ್ಣ ಪರಮಾತ್ಮ ಕೃಷ್ಣೇಗೌಡರ ರೂಪದಲ್ಲಿ ಬಂದಿದ್ದಾರೆ ಅಂತ ಅನ್ಕೊಂಡಿದ್ದೀನಿ. ಇನ್ನು ಮುಂದಿನ ಐದು ವರ್ಷಗಳ ಕಾಲ ನೀವು ನೋಡಿದಿರಿ, ಟೈಟಲ್ ಟ್ಯಾಗ್ಲೈನ್ ಏನಿದೆ ಅಂತ, ಪ್ರೀತಿ, ಸ್ನೇಹ, ವಿಶ್ವಾಸ, ಬಂಧನಗಳ ಹೊಸ ಸಂಘಟನೆಯನ್ನ ಕಟ್ಟೋಣ ಅಂತ. ಆ ಒಂದು ಧ್ಯೇಯ ವಾಕ್ಯವನ್ನ ಖಂಡಿತವಾಗಿ ಸಾಕಾರ ಆಗುತ್ತೆ. ಭಯದ ವಾತಾವರಣ ನಿರ್ಮೂಲನೆ ಮಾಡಿ ಸ್ವತಂತ್ರವಾಗಿ ನೌಕರರು ತಮ್ಮ ಸಮಸ್ಯೆಗಳನ್ನು ಹೇಳ್ಕೊಂಡು ನೌಕರ ಸಂಘಕ್ಕೆ ಬಂತು ತಮ್ಮ ಅಳಲುಗಳನ್ನ ತೋಡ್ಕೊಂಡು ಒಂದು ಸಾಂತ್ವನವನ್ನ ಪಡೆಯುವಂತಹ ಒಂದು ವಾತಾವರಣ ನಿರ್ಮಾಣ ಆಗ್ಬೇಕಾಗಿದೆ ಇವತ್ತಿನ ದಿವಸ. ಬಹುಶಃ ಯಾದಗಿರಿಯಿಂದ ಸಾಕಷ್ಟು ಜನ ನೌಕರರು ನೀವೆಲ್ಲರೂ ಬೆಂಗಳೂರಿಗೆ ಬರ್ತೀರಾ. ನೀವು ಬಂದಾಗ ನೀವು ಕೂಡ್ರಿ ನೀಡ್ರಿ ಅಂತ ಅನ್ನೋ ಒಂದು ವ್ಯವಧಾನ ಕೂಡ ಇರ್ಲಿಲ್ಲ. ನಿಮ್ಮ ಕಷ್ಟವನ್ನ ಕೇಳುವಂತಹ ಒಂದು ಮನಸ್ಸುಗಳಲ್ಲಿ ಇಲ್ಲ. ಮತ್ತೆ ನೌಕರ ಸಂಘ ಮಾಡ್ಕೊಂಡಿದ್ದೆ ಯಾಕೆ? ಮೊದಲನೇ ವ್ಯವಸ್ಥೆ ಏನ್ ಮಾಡ್ತಾರೆ, ಬೈಲಾ ತಿದ್ದುಪಡಿ ಆಗ್ಬೇಕಾಗಿದೆ. ಬೈಲಾ ತಿದ್ದುಪಡಿಯ ಅಷ್ಟು ಪುಟಗಳನ್ನ ಇವತ್ತಿನವರೆಗೂ ನಾವು ಯಾರು ಕೂಡ ನೋಡಿಲ್ಲ. ಕೆಲವೇ ಪುಟಗಳನ್ನ ನಾವು ನೋಡಿದೀವಿ. ಪ್ರಜಾಪ್ರಭುತ್ವ ಚುನಾವಣೆ ಹೆಂಗಿರ್ಬೇಕು ಅಂತ ಹೇಳಿದ್ರೆ ನಿರ್ಭೀತಿಯಿಂದ ಚುನಾವಣೆಗಳಾಗ್ಬೇಕಾಗಿದೆ. ಭಯದ ವಾತಾವರಣದಲ್ಲಿ ಚುನಾವಣೆ ಆಗ್ಬಾರ್ದು. ಪ್ರತಿಯೊಬ್ಬ ಮತದಾರರು ಕೂಡ ಆ ಪಟ್ಟಿಯಲ್ಲಿ ಇರಬೇಕು. ಈ ಚುನಾವಣೆ ಸಾಮಾನ್ಯ ಜನರ ಚುನಾವಣೆ ಅಲ್ಲ, ಇದು ಪ್ರಜ್ಞಾವಂತರ ಚುನಾವಣೆ. ಪ್ರಜ್ಞಾವಂತರ ಚುನಾವಣೆಯಲ್ಲಿ ವ್ಯವಸ್ಥೆ ಹೆಂಗಿದೆ ಅಂತ ಹೇಳಿದ್ರೆ ತಮ್ಮ ಬೇಕಾದವ್ರನ್ನ ಮಾತ್ರ ಪಟ್ಟಿಯಲ್ಲಿ ಇಟ್ಕೊಂಡು ಬೇಡವಾದವ್ರನ್ನೆಲ್ಲರನ್ನೂ ಕೂಡ ಪಟ್ಟಿಯನ್ನು ತೆಗೆದು ಹಾಕಿ ತಮಗೆ ಹೆಂಗ್ ಬೇಕೋ ಹಂಗ್ ಚುನಾವಣೆಯನ್ನ ಮಾಡ್ಕೊಂಡು ಅಧಿಕಾರ ಗದ್ದಿಗೆ ಏರ್ಬೇಕು ಅನ್ನೋ ಒಂದು ಕೆಟ್ಟ ಮನಸ್ಥಿತಿ ಇದೆಯಲ್ಲ, ಆ ಮನಸ್ಥಿತಿಯಿಂದ ನಾವೆಲ್ಲರೂ ಕೆಳಗಿಳಿಸ್ಬೇಕಾಗಿದೆ. ಈ ದೇಶದಲ್ಲಿ ಇನ್ನೂ ಕೂಡ ಧರ್ಮಕ್ಕೆ ಇನ್ನೂ ಕೂಡ ಕಾಲ ಇದೆ.